ದಯವಿಟ್ಟು ಈ ದೃಶ್ಯಗಳನ್ನು ಮಕ್ಕಳಿಗೆ ನೋಡಿಸ್ಬೇಡಿ, ಮಕ್ಕಳ ಮೇಲೆ ಎಫೆಕ್ಟ್ ಆಗುತ್ತೆ. ದಯವಿಟ್ಟು ವಿಡಿಯೋದಲ್ಲಿ ಕೊನೆ ತನಕ ನೀವು ನೋಡಬೇಕು ಅಂತ ನನ್ನ ವಿನಂತಿ, ಯಾಕಂದರೆ ಭಾಳ ವಿಶೇಷತೆ ಇದೆ. ಹೇ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಕಾಳಿ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಸನ್ನಿಧಾನದಲ್ಲಿ ಇಲ್ಲಿ ಎಷ್ಟೋ ಜನ ಪ್ರತಿದಿನ ಬರ್ತಾರೆ, ಅವರ ಕಷ್ಟಗಳನ್ನು ಹೇಳ್ಕೊಂಡು ಅಮ್ಮನವ್ರ ಹತ್ರ ಅವ್ರ ಕಷ್ಟ ಪರಿಹಾರ ಮಾಡಿಸ್ಕೊಂಡು ಹೋಗ್ತಾರೆ. ಗಾಳಿ ಆಗಲಿ, ಮಾಟ ಮಂತ್ರ ಆಗಲಿ, ಮನೆಯಲ್ಲಿ ಏನು ಪ್ರಾಬ್ಲಮ್ ಇದ್ದರೆ ಎಲ್ಲವನ್ನೂ ಸಹ ಇಲ್ಲಿ ಸರಿಪಡಿಸ್ತಾರೆ ಅಮ್ಮನವರು. ಅಮ್ಮನಿಗೆ ಇಲ್ಲಿ ಬಂದು ಪೂಜೆ ಮಾಡಿದ್ರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತದೆ ಅಂತ ಸ್ವಾಮಿಗಳು ಹೇಳ್ತಾರೆ. ಇಲ್ಲಿ ಕೆಟ್ಟ ಕೆಲಸ ನಡೆಯಲ್ಲ, ಒಳ್ಳೆ ಕೆಲಸ ಆಗುತ್ತೆ ಅಂತ ಕೂಡ ಸಹ ಹೇಳ್ತಾರೆ. ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಆವಾಗಲೇ ನಿಮಗೆ ಗೊತ್ತಾಗೋದು ಇಲ್ಲಿ ಏನು ವಿಶೇಷತೆಗಳಿದೆ. ಅಮ್ಮನವ್ರ ಬಗ್ಗೆ ಒಂದು ಸಂಪೂರ್ಣವಾದ ಡೀಟೇಲು ಇವತ್ತು ನಾನು ಕೊಟ್ಟಿದ್ದೀನಿ. ಬನ್ನಿ ಸ್ವಾಮಿಗಳ ಹತ್ರ ಮಾತಾಡಿಸಿ ನಾವೆಲ್ಲ ಕೇಳಿ ತಿಳ್ಕೊಳ್ಳೋಣ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ಇವತ್ತು ಬಹಳ ವಿಶೇಷವಾಗಿ ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳ್ತೀನಿ, ಅದಕ್ಕೆಲ್ಲ ಸರಿಯಾಗಿ ಆನ್ಸರ್. ಯಾಕಂದ್ರೆ ನಮ್ಮ ವೀಕ್ಷಕರಿದ್ದಾರೆ, ಅವರೆಲ್ಲ ಹೇಳ್ತಾರೆ ಈ ಅಮ್ಮನವರ ಸನ್ನಿಧಾನ, ಕಾಳಿ ಭದ್ರಕಾಳಿ ಅಮ್ಮನವರ ಸನ್ನಿಧಾನ ಎಷ್ಟು ವರ್ಷಗಳಿಂದ ಇದೆ, ಅವ್ರು ಎಷ್ಟು ವರ್ಷಗಳಿಂದ ಬರೋ ಜನಗಳಿಗೆ ಅಮ್ಮನವರು ಒಳ್ಳೇದು ಮಾಡ್ತಾ ಇದ್ದಾರೆ, ಯಾವುದು ಮೂಲ ಸ್ಥಾನ ಇದೆ, ಇಲ್ಲಿ ಏನೇನು ನಡೆಯುತ್ತೆ, ಅವ್ರು ಏನು ಕಷ್ಟಕ್ಕೆ ಏನು ಪರಿಹಾರ ಆಗುತ್ತೆ, ಎಲ್ಲವೂ ಸಹ ಇವತ್ತು ನೀವು ಹೇಳ್ಬೇಕು ಸ್ವಾಮಿಗಳೇ.
ಹ್ಮ್
ಅಮ್ಮನವ್ರ ದರ್ಶನ ಮಾಡೋಣ ಮೊದಲು, ಆಮೇಲೆ
ಬನ್ನಿ.
ಹೇಳ್ತಾ ಇದ್ರೆ ಅಮ್ಮನವ್ರ ಮೂಲ ಸ್ಥಾನ ಇದೆ.
ಇದೆ,
ಎಷ್ಟು ವರ್ಷಗಳಿಂದ ಸ್ವಾಮಿಗಳೇ?
ಐವತ್ತು ವರ್ಷದ ಮೇಲೆ ಇದೆ.
ಹೌದಾ?
ಹ್ಮ್
ಇದು ಹೆಂಗ್ ನೀವೇ ಮಾಡ್ತಾ ಇದ್ದೀರಾ, ಇಲ್ಲಾಂದ್ರೆ ಬೇರೆ ಯಾರಾದರೂ ಮಾಡ್ತಾ ಇದ್ರು ಆಮೇಲೆ ನಿಮಗೆ ಇದು ಒಲಿಮೆ ಆಗಿದೆ?
ಇಲ್ಲ, ನಮ್ಮ ಅಜ್ಜಿಯಿಂದ, ನಮ್ಮ ಅಜ್ಜಿ ಮಾಡ್ತಾ ಇದ್ರು.
ಹಾ ಹಾ ಹ್ಮ್
ಆಮೇಲೆ ಅವರಿಂದ ನಾವು ನೆಕ್ಸ್ಟ್ ಜನ್ರೇಷನ್ ನಾವು ಬರ್ತಾ ಇದ್ವಿ, ಅವರಿಂದ ಬ ಮಾಡ್ತಾ ಇದ್ವಿ.
ಓಕೆ. ಹೌದಾ?
ಹ್ಮ್ ಹೌದು.
ಅಂದ್ರೆ ಐವತ್ತು ವರ್ಷಗಳಿಂದ ಮಾಡ್ತಾ ಇದ್ದೀರಾ. ಇಲ್ಲಿ ಸುಮಾರು ಎಷ್ಟು ಎಷ್ಟೋ ಜನಗಳು ಬಂದು ಭಕ್ತಾದಿಗಳು ಇಲ್ಲಿ ಅವ್ರ ಕಷ್ಟಕ್ಕೆ ಪರಿಹಾರ ಮಾಡಿಸ್ಕೊಂಡು ಹೋಗಿದ್ದಾರೆ. ಸುಮಾರು ಎಷ್ಟು ಜನಕ್ಕೆ ಪರಿಹಾರ ಆಗಿದೆ ಸ್ವಾಮಿಗಳೇ ಇಲ್ಲಿ?
ಹ್ಮ್ ಅದು ಲಕ್ಷ ಇರಬೇಕು, ಅದು ಅಷ್ಟು ತುಂಬಾ ಜನ. ಇಲ್ಲಿ ಮೇನ್ ಇದು ಪರಿಹಾರ ಮಾಡೋಕ್ಕೆ ನಾವು ಇದು ದೇವಸ್ಥಾನ ಇರೋದು.
ಹಾ ಹಾ
ಮಾಟ ಮಂತ್ರ ಪ್ರಾಬ್ಲಮ್ ಇಲ್ಲಿ ಇರೋರಿಗೆ ಕ್ಲಿಯರ್ ಮಾಡೋಕ್ಕೆ ನಾವು ಇದು ಮೇನ್ ಆಗಿ ದೇವಸ್ಥಾನ ಇರೋದು.
ಹ್ಮ್ ಓಕೆ.
ಇಲ್ಲಿ ಮೇನ್ ಮೂಲಸ್ಥಾನ ಇಲ್ಲಿ ಭಕ್ತಾದಿಗಳು ಬರೋರು ಹೋಗೋರು ಇಲ್ಲಿ ದರ್ಶನ ಮಾಡ್ಕೊಳ್ಳೋಕ್ಕೆ, ಇಲ್ಲಿ ಪರಿಹಾರ ಮಾಡೋಕ್ಕೆ ಅಲ್ಲಿ ನಾವು ಇನ್ನೊಂದು ದೇವಸ್ಥಾನ ಅಲ್ಲಿ ಪಕ್ಕದಲ್ಲಿ ಕಟ್ಟಿದ್ದೀವಿ.
ಹ್ಮ್ ಹ್ಮ್ ಹಾ ಹಾ ಪಕ್ಕದಲ್ಲಿದೆ. ಬನ್ನಿ ಸ್ವಾಮಿಗಳೇ, ಅದನ್ನು ನೋಡೋಣ.
ಇವರು ನಮ್ಮ ಗುರು, ಇವರು ನಮ್ಮ ಚಿಕ್ಕಪ್ಪ.
ಇವ್ರ ಆಶೀರ್ವಾದ ನಮ್ಗೆ, ನಮ್ಮ ನಮ್ಮ ಅಜ್ಜಿ, ನಮ್ಮ ಚಿಕ್ಕಪ್ಪ ಎಲ್ಲ ಇವರಿಂದಾನೇ ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ ನಾವು ಬಂದಿರೋದು.
ಹಾಂ ಹಾಂ ಹೌದಾ ಸರ್? ಎಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀರಾ ಅಮ್ಮನವ್ರನ್ನ?
ಇವರು ಅಸ್ಟ್ರಾಲಜರ್ ಇವರು.
ಆಯಿತು ಸರ್, ಒಂದು ನಲವತ್ತೈದು ಸರ್, ಐದು ಐವತ್ತು ವರ್ಷ ಆಯಿತು, ಫಿಫ್ಟಿ ಇಯರ್ಸ್.
ಹಾಂ ಹಾಂ ಚಮತ್ಕಾರ ಇದೆಯಾ ಇಲ್ಲಿ?
ಹಾಂ ಸರ್, ಇದೆ ಸರ್. ಸ್ಟಾರ್ಟಿಂಗ್ನಲ್ಲಿ ಈ ಮರ ಮಾತ್ರ ಇದ್ದಿದೆ ಚಿಕ್ಕದಾಗಿ.
ಹಾಂ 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 ಓಕೆ.
ಆ ಟೈಮ್ ನಾವು ಮಿಲ್ಟ್ರಿಯಿಂದ ಬರುವಾಗೆ ನಮ್ಮ ಅಕ್ಕ ಈ ಇಲ್ಲಿ ಯಾರೋ ಒಬ್ಬರಿಗೆ ಏನು ಸರ್ ಅದು ಚಿಲ್ಡ್ರನ್ ಇಲ್ಲ, ಮಕ್ಕಳಿಲ್ಲ ಅಂದರೆ ಅವರು ಇಲ್ಲಿ ಹಸು ಗಿಸು ಬಂದ್ ಮಾಡಿದ್ದಾರೆ ಇದರಲ್ಲಿ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆ ಟೈಮು ನಾನು ಹೊರಬಾಗಿ ಅವರೆಲ್ಲ ಒಂದು ಮಗು ಮಗು ಒಂದು ಇಟ್ಬಿಟ್ಟು ಪೂಜೆ ಮಾಡ್ತಾರೆ.
ಹಾಂ
ನಾನು ಕೇಳಿದ್ರೆ ಏಕಪ್ಪ ಪೂಜೆ ಮಾಡ್ತಾರೆ ಅಂದರೆ, ಇಲ್ಲಿ ಈ ಮರದಿಂದ ನಾವು ಹಸು ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡಿದ್ದು.
ಹ್ಞೂ
ಆ ಟೈಮ್ ಒಂದು ಚಿಕ್ಕ ಅಲ್ಲಿ ಇದೆ ಅಲ್ವಾ, ಆ ಕಲ್ ದೇವ ಸ್ವಾಮಿ ಇದ್ದಿದ್ದು, ಅದು
ಹಾಂ ಹಾಂ ಹಾಂ
ಅದು ಇರುವಾಗೆ ಅದಕ್ಕೆ ಎಲ್ಲ ಪೂಜೆ ಮಾಡಿ ಇಲ್ಲಿ ಇಟ್ಟು ನಾನು ಚಿಕ್ಕವಾಗಿ ಒಂದು ಎಂಟು ವರ್ಷ ಇರುವಾಗೆ ನಾವು ಈ ಮರ ಒಂದು ಚಿಕ್ಕ ಮರ ಇದ್ದಿದ್ದು.
ಓಕೆ.
ಆ ಟೈಮ್ನಲ್ಲಿ ನಾವು ಆ ಸ್ವಾಮಿ ಇಲ್ವಾ, ಅದು ಆ ಕಲ್ಲು ಇಟ್ಬಿಟ್ಟು ಸುಮ್ಮನೆ ಚಿಕ್ಕ ಮಕ್ಳಿಗೆ ಆಡ್ತಾರಲ್ಲ ಆಗ ಆಡ್ಕೊಂಡಿದ್ದಿದ್ದು.
ಹಾಂ ಹಾಂ
ಆಮೇಲೆ ನೋಡಿದಂದರೆ ಅದು ನಮಗೆ ಬಿಟ್ಟಿದ್ದು, ಅದು ನಾನು ಮಿಲ್ಟ್ರಿಗೆ ಹೋಗ್ಬಿಟ್ಟಿದ್ದು, ಯಾರು ಇದು ಇದಕ್ಕೆ ತೋರಿಸೇ ಇಲ್ಲ.
ಹಾಂ ಹಾಂ
ನೋಡಿದಂದ್ರೆ ಆಮೇಲೆ ಎಲ್ಲ ಮಕ್ಕಳೆಲ್ಲ ಒಂದು ಇಲ್ಲಿ ಪೂಜೆ ಮಾಡ್ತಾರೆ ಮರದಲ್ಲಿ.
ಹಾಂ
ಏನು ಏನಂದರೆ ಇಲ್ಲ ಇಲ್ಲಿ ಇದು ಇದಕ್ಕೆ ತುಂಬ ಶಕ್ತಿ ಇದೆ ಈ ಅಮ್ಮಗೆ.
ನಿಮಗೇನು ಚಮತ್ಕಾರ ಆಗಿದೆ ಸ್ವಾಮಿ?
ನಮ್ಗೇನೆಂದರೆ ನಾವು ಮಿಲ್ಟ್ರಿಗೆ ಹೋಗಿದ್ದು, ಆಮೇಲೆ ನನಗೆ ಮಗು ಬೇಕೆಂದು ಕೇಳಿದ್ದು ಮಿಲ್ಟ್ರಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ನನಗೆ ದುರ್ಗಾ ಮಾತಾ ಎಂದು ಆ ಮೂರ್ತಿ ಇರುವಾಗಿ ಕೇಳಿದ್ದು, ಆಗ ಈಗ ನನಗೆ ಮಗು ಸಿಕ್ಕಿದ್ದು.
ಹಾಂ
ಆಮೇಲೆ ಮಿಲ್ಟ್ರಿನಲ್ಲಿ ಇಪ್ಪತ್ನಾಲ್ಕು ವರ್ಷ ಸ ಕೆಲಸ ಮಾಡಿದ್ದು.
ಹಾಂ
ಆಮೇಲೆ ಒಂದು ಪ್ರಾರ್ಥನೆ ಮಾಡಿದ್ದು ರೈಲ್ವೆನಲ್ಲಿ ಈಗ ಹದಿಮೂರು ವರ್ಷ ಮಾಡಿಬಿಟ್ಟು ರಿಟೈರ್ ಆಗಿದ್ದೀನಿ.
ಹೌದಾ?
ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ನಮಗೆ. ಏನೋ ಈ ದೇವ್ರು ಬಂದ ಒಂದು ಜನಗಳಿಗೆ ಏನು ಹೇಳ್ತಂದರೆ, ಯಾರಾದ್ರೂ ಸರಿ ಬಂದು ಒಂದು ಶಕ್ತಿಯಿಂದ ಅವ್ರ ವಿಶ್ವಾಸ ಮಾಡಿ ಪ್ರಾರ್ಥನೆ ಮಾಡಿದಂದರೆ ಅವ್ರಿಗೆಲ್ಲ ಸಿಕ್ಕುತ್ತೆ.
ಹೌದಾ? ಬರೋ ಜನಗಳಿಗೆ ಏನು ಹೇಳ್ತೀರಾ ನೀವು? ಎಲ್ಲ ಕೆಲಸ ಆಗುತ್ತೆ.
ಹಾಂ, ಅದೇ ನಮ್ಮ ಅಕ್ಕ ಇದ್ದಾರೆ, ಅವರು ನೋಡಿದಂದರೆ ಅವರೇ ಎಲ್ಲ ಮೇನ್ ಪೂಜೆ ಮಾಡಿದ್ದು.
ಹಾಂ ಹಾಂ
ನಾವೆಲ್ಲ ಡ್ಯೂಟಿಗೆ ಮಿಲ್ಟ್ರಿ ರೈಲ್ವೆ ಎಲ್ಲ ಹೋಗ್ಬಿಟ್ಟಿದ್ದು. ಅವ್ರು ಮಾಡಿ ಈಗ ನನ್ನ ಮಗನು ಇವರು, ನಮ್ಮ ಅಣ್ಣ ಮಗನು ಇವ್ರು ಬಂದು ಈಗ ಇಂಪ್ರೂವ್ಮೆಂಟ್ ಮಾಡ್ತಾರೆ ಮಾಡ್ತಾರೆ ಈ ಜನರೆಲ್ಲ ಬರ್ತಾರೆ.
ಇವರೆಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ.
ನಾನು ಯೂಟ್ಯೂಬ್ನೆಲ್ಲ ನೋಡ್ತೀನಿ, ಚೆನ್ನಾಗಿದೆ ಎಲ್ಲ ಯೂಟ್ಯೂಬ್ ನೋಡಬೇಕು, ನಿಮ್ದೆಲ್ಲ subscribe ಹಾಕು ಮಾಡಬೇಕು, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಏನಿಲ್ಲ.
ಹಾಂ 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 okay, thank
ಇಲ್ಲಿ ದೇವ ದೇವಸ್ಥಾನ ಬಂದಂದರೆ ಎಲ್ಲರಿಗೂ ಒಳ್ಳೇದು ನಡುತ್ತೆ.
okay, thank you thank you uncle, thank you.
Thank you thank you.
ಇದೇ ನಮ್ಮದು ಪರಿಹಾರ ಸ್ಥಳ. ಅಲ್ಲಿ ಮೈನ್ ಮೂಲ ಸ್ಥಾನ. ಅಲ್ಲಿ ಮಕ್ಕಳು ಬರೋರಿಗೆ ಪರಿಹಾರ ಮಾಡೋದು, ಎಲ್ಲ ದೆವ್ವ ಓಡಿಸೋದು ಎಲ್ಲ ಈ ತಾಯಿ ಹತ್ರನೇ ಇಲ್ಲಿ ಈ ಮೂಲಸ್ಥಾನದಲ್ಲಿ ಮಾಡ್ತೀವಿ.
ಹ್ಞೂ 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 ಹೌದಾ?
ಹಾಂ, ಇಲ್ಲಿ ಮುನೀಶ್ವರ ದೇವಸ್ಥಾನ, ಕಾಟೇರಮ್ಮ
ಹಾಂ ಹಾಂ ಹಾಂ
ಎಲ್ಲ ಇಲ್ಲಿದ್ದಾರೆ.
ಓಕೆ.
ಇಲ್ಲಿ ಒಳಗಡೆ
ಹಾಂ
ಹಂಗೆ.
ಸ್ವಾಮಿಗಳೇ, ಇಲ್ಲಿ ಒಂದು ಮಗು ಇದೆ, ನಾಗರ್ಕಲ್ಲು ಅಂತ ಹೇಳ್ತಾ ಇದ್ದಾರೆ ನೀವು.
ಹೌದು.
ಇದ್ರ ವಿಶೇಷತೆಗಳೇನು?
ಇವರು ನಾಗರಾಜ ನಾಗರಾಣಿ ಮಗು, ಅವ್ರಿಗೆ ಮಗು ಇರೋದು ತರ ಇದು ಮಗು ನಾಗತ್ತಮ್ಮ ಅನ್ನೋದು.
ಹ್ಮ್ ಹಾ
ಅದು ಮಕ್ಕಳು ಇಲ್ಲೋದಕ್ಕೆ ಮಕ್ಕಳಾಗ್ಬೇಕಂದ್ರೆ ನಾವು ಇದು ಮಾಡಿ ಮಾಡಿ ಇಟ್ಟಿರೋದು.
ಹಾ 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 ಹ್ಮ್
ಒಂದು ಫ್ಯಾಮಿಲಿ ರೂಪದಲ್ಲಿ ಮಕ್ಕಳಿಗೆ ಮಕ್ಕಳು ಇಲ್ಲದಂತ ತುಂಬಾ ಹಿಂಸೆಯಲ್ಲಿ ತುಂಬಾ ಕಷ್ಟ ಪಡ್ತಾರೆ.
ಹೌದು ಹೌದು ಹೌದು.
ಅದು ಅವ್ರಿಗೆಲ್ಲ ಮಕ್ಕಳು ಆಗ್ಬೇಕು ಒಂದು ಈ ದೇವರ ಹತ್ರ ಬಂದು ನಾಗರಾಜ ನಾಗರಾಣಿ ಇವ್ರ ಹತ್ರ ಬಂದು ಬೇಡ್ಕೊಂಡ್ರೆ ಎಲ್ಲ ಮಕ್ಕಳು ಆಗತ್ತೆ.
ಹ್ಮ್ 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 ಓಕೆ,
ಆ ಮಕ್ಕಳು ಆಗ್ಬೇಕಂದ್ರೆ ನಾವು ಇಲ್ಲಿ ಇಟ್ಟಿದ್ದೀವಿ, ಇಟ್ಟು ನಾವು ಈ ಪೂಜೆಗಳು ಮಾಡ್ತಾ ಇದ್ದೀವಿ.
ಕನ್ಫರ್ಮ್ ಆಗಿ ಸ್ವಾಮಿಗಳೇ?
ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹಾ ಹ್ಮ್
ಬರೋರು ಅವ್ರು ಬೇಡ್ಕೊಂಡು ಅವ್ರ ಮನೆಯಿಂದ ಒಂದು ತೆಂಗಿನಕಾಯಿಯಲ್ಲಿ ಬೇಡ್ಕೊಂಡು ಅವ್ರ ಮನೆಯಿಂದ ತಗೊಂಡ್ ಬಂದು ಅವ್ರು ನಮ್ಮ ನಮ್ಮ ಹತ್ರ ಎಲ್ಲ ತಗೊಂಡ್ ಬರೋದು, ನಾವೆಲ್ಲ ಏನು ಕೊಡೋದಿಲ್ಲ, ನೀವೇ ತಗೊಂಡ್ ಬನ್ನಿ, ನೀವೇ ಆ ಅಮ್ಮನ ಹತ್ರ ಬಂದು ಒಂದು ತೆಂಗಿನಕಾಯಿ ತಗೊಂಡ್ ಬಂದು ನಿಮ್ಮ ಪ್ರಶ್ನೆ ಏನಿದೆಯೋ, ನಿಮಗೆ ಮಗು ಆಗ್ಬೇಕಂದ್ರೆ ಮಗು, ಇಲ್ಲಾಂದ್ರೆ ನಿಮ್ಮ ಹಸ್ಬೆಂಡ್ ವೈಫ್ ಚೆನ್ನಾಗಿರ್ಬೇಕು, ನಿಮ್ಮ ಈ ತರ ಒಂದು ಕುಟುಂಬ ತರ ಇರ್ಬೇಕಂದ್ರೆ ಅದನ್ನು ಬರೆದ್ಬಿಟ್ಟು ಅವ್ರ ಹೆಸರು ಬರೆದು ಅದು ತೆಂಗಿನ ತೆಂಗಿನಕಾಯಿ ಜೊತೆಲಿ ಬಂದು ಇಟ್ಟು ಒಂದು ರೆಡ್ ಕಲರ್ ಬಟ್ಟೆಯಲ್ಲಿ ಕಟ್ಟಿ ತಗೊಂಡ್ ಬಂದು ಈ ಮರದಲ್ಲಿ ಕಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಅವರು ಹೌದೌದು ಈ ತರ ಕಟ್ಟಿದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗಿ ಆಗುತ್ತೆ.
ಹ್ಮ್ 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 ಹಾ ಹ್ಮ್ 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 ಹಾ ಓಕೆ. ಹಾ ಹಾ ಇಲ್ಲಿ ಈ ಮರದಲ್ಲಿ. ಓಕೆ. ಹಾ ಹಾ
ಈ ತರ ತುಂಬಾ ಆಗಿರೋರು ಕಟ್ಬಿಟ್ಟು ಅವರೇ ಅಡಿಯೆಲ್ಲ ಇಟ್ಬಿಟ್ಟು ಹೋಗ್ತಾರೆ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ಎಲ್ಲ ಮಾಡ್ತೀವಿ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ.
ಹ್ಮ್ ಹ್ಮ್ ಎಲ್ಲ ಓಕೆ ಆಗುತ್ತೆ ಅಮ್ಮನ ಕೃಪೆಯಿಂದ.
ಹ್ಮ್ ಆಗುತ್ತೆ, ಹೌದು.
ಹ್ಮ್
ಅಲ್ಲಿರೋದು ಮೂಲಸ್ಥಾನ ಅಮ್ಮನ ಹತ್ರ, ಅದು ಹಳೆ ದೇವಸ್ಥಾನ ಅದೇ.
ಹ್ಮ್
ಇದು ಪರಿಹಾರ ಸ್ಥಳ ಅಮ್ಮ.
ಹಾ ಹಾ
ನಾವು ಬರೋ ಭಕ್ತಾದಿಗಳಿಗೆ ಪರಿಹಾರ ಮಾಡೋಕ್ಕೋಸ್ಕರನೇ ಸಂಹಾರ ಕಾಲ ಭೈರವರು ಅಘೋರ ಭದ್ರಕಾಳಿ ಇಲ್ಲಿ ಇಟ್ಟಿರೋದು.
ಹ್ಮ್ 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 ಹ್ಮ್
ಅಮ್ಮನ ಆಶೀರ್ವಾದದಿಂದ ಬರೋ ಭಕ್ತಾದಿಗಳಿಗೆ ದೇವ ಮಾಟ ಮಂತ್ರ ಪ್ರಾಬ್ಲಮ್ ಇರೋರಿಗೆ ಎಲ್ಲ ಪರಿಹಾರ ಆ ತಾಯಿ ಕೊಡ್ತಾಳೆ.
ಹ್ಮ್ ಹ್ಮ್
ಏನನ್ನ ಇರಲಿ ಭಕ್ತಾದಿಗಳು ನಂಬ್ಕೊಂಡು ಈ ತಾಯಿಯನ್ನು ನಂಬ್ಕೊಂಡು ಬರ್ಬೋದು.
ಹ್ಮ್
ಅಮ್ಮನ ಮೇಲೆ ನಂಬ್ಕೊಂಡು ಬಂದ್ರೆ ಏನನ್ನ ಪ್ರಾಬ್ಲಮ್ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗಿ ಕ್ಲಿಯರ್ ಆಗುತ್ತೆ.
ಹ್ಮ್ ಹಾಂ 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 ಸ್ವಾಮಿಗಳೇ, ಎಷ್ಟು ದಿನದಲ್ಲಿ ಆಗುತ್ತೆ?
ಮಕ್ಕಳು
ಎಷ್ಟು ದಿನದಲ್ಲಿ, ಎಷ್ಟು ವಾರಗಳಲ್ಲಿ, ಎಷ್ಟು ತಿಂಗಳಲ್ಲಿ ಆಗುತ್ತೆ?
ಇದು
ಯಾಕಂದ್ರೆ ನಮ್ಮ ಭಕ್ತಾದಿಗಳ ಪ್ರಶ್ನೆನೇ ಅಷ್ಟೇ, ಅಲ್ಲಿಗೆ ಹೋದ್ರೆ ನಮ್ಗೆಲ್ಲ ಸರಿ ಆಗುತ್ತಾ?
ಹೌದು, ಅವ್ರ ಮೇಲೆ ಅವ್ರ ಮೇಲೆ ಇರೋದು ಗ್ರಹಗಳ ಮೇಲೆ ಡಿಪೆಂಡ್ ಇದೆ.
ಹ್ಮ್
ಅವ್ರ ಗ್ರಹಗಳು ಚೆನ್ನಾಗಿಲ್ಲ ಅಂದ್ರೆ ಅಷ್ಟು ಸಾಮಾನ್ಯವಾಗಿ ಜಲ್ದಿ ಅವ್ರಿಗೆ ಕ್ಯೂರ್ ಆಗೋದಿಲ್ಲ, ಪ್ರಾಬ್ಲಮ್ ಕ್ಲಿಯರ್ ಆಗೋದಿಲ್ಲ.
ಹಾ ಹ್ಮ್
ಒಬ್ಬೊಬ್ರಿಗೆ ಮಾಟ ಮಂತ್ರ ಪ್ರಾಬ್ಲಮ್ ಇದ್ರೆ ಒಂದೇ ದಿನದಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್
ಅದೇ ಗ್ರಹಗಳು ಪ್ರಾಬ್ಲಮ್ ಇದ್ರೆ ಅದಕ್ಕೆ ಸ್ವಲ್ಪ ದಿನ ಆಗತ್ತೆ, ಗ್ರಹಗಳು ಚೇಂಜ್ ಆಗಬೇಕು, ದಿನ ಆಗತ್ತೆ.
ಹ್ಮ್ ಹ್ಮ್ ಓಕೆ.
ಇದೇ ಒಂದು ದೆವ್ವಗಳು ಇಟ್ಕೊಂಡಿದ್ರೆ ಒಂದೇ ದಿನದಲ್ಲಿ ಎಲ್ಲ ಕ್ಲಿಯರ್ ಮಾಡಿ ರಿಮೂವ್ ಮಾಡಿ ಅವ್ರ ಮೇಲೆ ಇರೋದೆಲ್ಲ ಕ್ಲಿಯರ್ ಮಾಡ್ಕೊಟ್ಬಿಡ್ತೀವಿ.
ಹ್ಞೂ ಓಕೆ.
ಮೇಯ್ನು ಇಲ್ಲಿ ಮಾಟ ಮಂತ್ರ ದೆವ್ವ ಇಟ್ಕೊಂಡಿದ್ರೆ ಮೂರು ದಿನದ ಮೂರು ದಿನದಲ್ಲಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಹಾಂ ಹ್ಞೂ ಮಾಡಿಕೊಡ್ತೀರಾ?
ಬೇರೆ ಪ್ರಾಬ್ಲಮ್ ದುಡ್ಡು ಆ ಥರ ದುಡ್ಡು ಇದರಲ್ಲಿ ಮಾಡ್ಬೇಕಂದ್ರೆ ಅದಕ್ಕೆ ವಶೀಕರಣ ಆ ಥರ ಎಲ್ಲ ಸಪ್ರೇಟ್ ಬೇರೆ ಬೇರೆ ಪೂಜೆಗಳು ಮಾಡಬೇಕು.
ಹಾಂ ಹಾಂ ಹ್ಞೂ ಓಕೆ.
ಅದಕ್ಕೆ ಮುಂದೆ ಹಿಂದೆ ಹಿಂದೆ ಆಗುತ್ತೆ.
ಹ್ಞೂ ಅಂದರೆ ಟೈಮ್ ತಗೊಳ್ಳುತ್ತೆ, ಹ್ಞೂ ಹ್ಞೂ ಹ್ಞೂ
ಏನನ್ನೇ ಇರಲಿ ಅದು ಟೈಮ್ ತಗೊಳುತ್ತೆ, ಮುಂದೆ ಹಿಂದೆ ಆಗತ್ತೆ. ಮಾಟ ಮಂತ್ರ ಪ್ರಾಬ್ಲಮ್ಮು ದೇವ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡಿಕೊಡ್ತೀವಿ, ಪಕ್ಕ ಪಕ್ಕ ಆಗುತ್ತೆ.
ಹ್ಞೂ ಅಂದರೆ ಯಾರೇ ಏನೇ ಮಾಡಿರಲಿ ಅದನ್ನು ಸರಿಪಡಿಸ್ತೀರಾ ಮೂರು ದಿನದಲ್ಲಿ ಪಕ್ಕಾ? ಓಕೆ.
ಅದು ಏನನ್ನ ಇರಲಿ.
ಇನ್ನೊಂದು ಸ್ವಾಮಿಗಳೇ,
ಹ್ಞೂ
ಎಲ್ಲೆಲ್ಲೋ ಹೋದ್ಲು, ಎಲ್ಲೆಲ್ಲೋ ಮಾಡಿಸ್ಲು, ಮಾಟ ಮಂತ್ರ, ಎಲ್ಲ ರೂಪಾಯಿ ಖರ್ಚು ಮಾಡವ್ಳೆ. ಏನ್ ಮಾಡಿದ್ರೇನು? ನಾನು ಬಿಟ್ಟೋನ್ ಮಗನೇ ಅಲ್ಲ, ಮಗನೇ ಅಲ್ಲ. ಅವಳನ್ನ ತಕ್ಕೊಂಡು ಹೋಗ್ಬೇಕು. ಅವಳಿಗೆ ಏನೇನ್ ಕತೆ ಕೊಡ್ತಾ ಇದ್ದೀನಿ? ಏನೇನ್ ಕತೆ? ಏನೇನ್ ಒಂದೊಂದಲ್ಲ? ಮೆಟ್ಲು ಟೈಮ್ ಕೊಡ್ತಾ ಇದ್ದೀನಿ, ತಿಕ್ಲು ಹಿಡಿಸ್ತಾ ಇದ್ದೀನಿ. ಅವಳ ಕೆಲಸ ನನ್ನ ಸಂಸಾರ ಕೆಡಿಸ್ಲು, ನನ್ನ ಮಗನ ಬೇರೆ ಕಳ್ಸ್ಕೊಂಡ್ ಹೋದ್ಲು. ನಾನು ಆಟ ಆಟ ಆಟಕ್ಕೆ ಬಂದೆ ಸತ್ತೆ. ನಾನು ಎಷ್ಟೋ ವಾಂತಿ ಪಟ್ಟೆ, ಮನೆ ಕೊಡಿಲ್ಲ ಅವಳ್ಗ.
ಅದೆಲ್ಲ ಇರ್ಲಿ, ಈ ಸರಿ ಬಿಟ್ಟು ಹೋಗ್ತೀಯಾ ಇಲ್ಲನಾ? ಹೋಗ್ಬೇಕು.
ಅವಳಗ ಅವಳಿಗೆ ಎಷ್ಟು ಹಿಂಸೆ ಕೊಟ್ಟೆ, ಅವಳಿಗೆ ಏನ್ ಕೆಲಸ ಕೊಡ್ತಾ ಇದ್ದೀನಿ?
ಹಾ, ಇಲ್ಲಾಂದ್ರೆ
ಅವಳನ್ನ ಬಿಟ್ಟು ಹೋಯ್ತೀನಿ, ಹೋಯ್ತೀನಿ ನಾನು.
ಹೋಗ್ಬೇಕು. ಹಾ, ಈ ಸರಿ
ನಾನು ಊರಿಗೆ ಸೂರ, ಕೇಳ್ ನೋಡ್ರಿ, ನಾನು ಊರಿಗೆ ಸೂರ.
ಏನು?
ನನ್ನ ಎದುರು ನಿಂತ್ಕೊಂಡು ಮಾತಾಡ್ದವ್ರಿಲ್ಲ. ನಾನು ಅಷ್ಟು ಅಷ್ಟು ಇದ್ರೂನು, ನಾನು ಅಷ್ಟು ಇದ್ರೂನು ಅವಳನ್ನ ಎಲ್ಲಿ ಬೆಂಗಳೂರಿಗೆ ಬಂದ್ಲು, ಬೆಂಗಳೂರಾಗ ಬದುಕ್ಸಾಕ್ ಬಿಡಿಲ್ಲ, ಅವಳನ್ನ ಬದುಕ್ಸಾಕ್ ಬಿಡಿಲ್ಲ.
ಹಾ,
ಕೈ ಹಚ್ಚಿಲ್ಲ, ಬಾಯಿ ಹಚ್ಚಿಲ್ಲ. ಊರಾಗೂ ನಾವು ಇಟ್ಟಾಡಿಸ್ದೆ ಇಟ್ಟಾಡಿಸ್ದೆ. ಅವಳಿಗೆ ಏನ್ ಹಿಂಸೆ ಕೊಡ್ತಾ ಇದ್ದೀನಿ? ಬೆಂಗಳೂರಿಗೆ ಬಂದು ನನ್ನ ಮೊಮ್ಮಗನ ಕಳ್ಕೊಂಡ್ಲು. ಏನ್ ಹಿಂಸೆ ಕೊಡ್ತೀನಿ? ಬರೋಣೆ ಮುಂದೆ ಅವಳು ಅವಳು ಮುಂದೆ
ಬರ್ಬೇಕು ಆಚೆ, ಬಿಡ್ತೀನಿ.
ಅವಳನ್ನ ಏನ್ ಮಾಡ್ತೀನಿ?
ಒಂದು ಇದೆ.
ಸ್ವಾಮಿಗಳೇ, ಇದು ಇದರಲ್ಲಿ ಈ ಥರ ಸೌಂಡ್ ಮಾಡ್ತೀರಲ್ಲ ನೀವು, ಆ್ಯಕ್ಚುಲಿ ಇದು ಏನಕ್ಕೆ ಮಾಡ್ತೀರಾ?
ಹ್ಮ್, ಹೌದು. ಇದು ಇದು ಒಂದು ಮ್ಯೂಸಿಕ್ ಬೌಲ್ ಒಂದು.
ಹ್ಞೂ ಹಾಂ
ಇದನ್ನು ಟಚ್ ಮಾಡಿದ್ರೆ ಇದು ಇಷ್ಟು ಸೌಂಡ್ ಬರುತ್ತೆ.
ಹಾಂ ಆ್ಯಕ್ಚುಲಿ ಇದರಿಂದ ಏನು ಲಾಭ?
ಇದು
ಹ್ಞೂ ಹಾಂ
ಇದು ನಮ್ಮ ತಲೆ ಮೇಲೆ ಇಟ್ಟು ಹೊಡೆದ್ರೆ ಆಮೇಲೆ ನೆಗೆಟಿವ್ ಎನರ್ಜಿ ಇರೋದೆಲ್ಲ ದೂರ ಹೋಗುತ್ತೆ.
ಹಾಂ ಹಾಂ
ದೆವ್ವ ಇಟ್ಕೊಂಡ್ರೆ ಆಡ್ತಾರೆ ಅವ್ರ ಮೇಲೆ, ಮೈ ಮೇಲೆ ದೇವ ದೆವ್ವ ಇದ್ರೆ ಆಟೋಮೆಟಿಕ್ ಉಚ್ಚಾಟನೆ ಆಗುತ್ತೆ.
ಹಾಂ ಹಾಂ ಓಕೆ, ಅದಕ್ಕಾಗಿ ಇದು ಉಪಯೋಗ ಮಾಡ್ತೀರಾ?
ಹೌದು, ಅವ್ರ ಮೇಲೆ ಇರೋ ನೆಗೆಟಿವ್ ಎನರ್ಜಿ ರಿಮೂವ್ ಮಾಡಿ ಪಾಸಿಟಿವ್ ಎನರ್ಜಿನ ಇಂಪ್ರೂವ್ ಮಾಡೋ ಮಾಡೋಕ್ಕೋಸ್ಕರನೇ ಇದು ತಲೆ ಮೇಲೆ ಇಟ್ಟು ನಾವು ಹೊಡಿತೀವಿ.
ಹ್ಞೂ ಹ್ಞೂ ಓಕೆ ಹಾಂ ಓಕೆ ಹ್ಞೂ
ಈ ಥರ ಇದು ಮಾಡಿ ಹಿಂಗೆ ಹೊಡೆದ್ರೆ ಅವ್ರ ಮೇಲೆ ಇರೋ ನೆಗೆಟಿವ್ ಎಲ್ಲ ರಿಮೂವ್ ಆಗುತ್ತೆ.
ಹ್ಞೂ ಹ್ಞೂ
ಪಾಸಿಟಿವ್ ಎನರ್ಜಿ ಆ ಶರೀರಕ್ಕೆ ಬರುತ್ತೆ, ನೆಗೆಟಿವ್ ಆಚೆ ಹೋಗ್ಬಿಡುತ್ತೆ.
ಓಕೆ, ಏನೋ ಈ ಸೌಂಡಿಂದ.
ಹೌದು, ಇದು ಓಂ ಇಂದ ಪ- ಪ್ರಣವ ಮಂತ್ರ.
ಹ್ಞೂ ಹ್ಞೂ
ಅದು ಓಂ ಸೌಂಡು ಈ ಶರೀರದ ಒಳಗಡೆ ಇರೋ ನೆಗೆಟಿವ್ ಆಚೆ ಹೋಗ್ಬಿಡುತ್ತೆ, ಪಾಸಿಟಿವ್ ಎನರ್ಜಿ ಲೋಡ್ ಆಗುತ್ತೆ.
ಹ್ಞೂ ಓಕೆ.
ಆ ಥರ ನಾವು ಒಂದು ಐದು ನಿಮಿಷ ಹಂಗೆ ಹೊಡೆದು ಅವ್ರಿಗೆ ಎನರ್ಜಿ ಮಾಡ್ತೀವಿ.
ಹ್ಞೂ ಹ್ಞೂ
ಈ ಥರ ನಾವು ಎಲ್ಲ ಈ ಥರ ಇನ್ಸ್ಟ್ರೂಮೆಂಟ್ ತುಂಬ ಇದೆ ನಮ್ಮ ಹತ್ರ.
ಬರೋ ಭಕ್ತಾದಿಗಳಿಗೆ ಎಲ್ಲರಿಗೂ ಮಾಡ್ತೀರಾ ಇಲ್ಲಾಂದ್ರೆ ಹೆಂಗೆ?
ಎಲ್ ಎಲ್ರಿಗೂ ಎಲ್ಲರಿಗೂ ಮಾಡ್ತೀವಿ ನಾವು.
ಹೌದಾ?